ರಮಾಬಾಯಿ ಕ್ಷಣ ಕ್ಷಣಕ್ಕೂ ಕ್ಷೀಣಗೊಳ್ಳುತ್ತಿದ್ದಳು. ಅವಳಿಗಾಗಿ ಒಂದು ಮೂಲೆಯಲ್ಲಿ ದುರ್ಗಂಧ ವಾಸನೆ ಬರುವಂತಹ ಹಾಸಿಗೆ. ಈ ಹಾಸಿಗೆ ಅದೆಷ್ಟೋ ದಿನಗಳಿಂದ ನೀರಾಗಲಿ ಬೆಳಕಾಗಲಿ ಕಂಡೇ ಇಲ್ಲ. ಅವಳ ಹತ್ತಿರಕ್ಕೂ ಸುಳಿದರೂ ಅಷ್ಟೊಂದು ಹೀನ ವಾಸನೆ ಎಂಥವರಿಗೂ ಹೇಸಿಗೆ ಹಿಡಿಸುವಂತೆ ಮಾಡಿತ್ತು. ಕ್ಷಣಕ್ಕೊಮ್ಮೆ ಶ್ವಾಸ ಸಾವಕಾಶವಾಗಿ ತೆಗೆದುಕೊಳ್ಳುತ್ತಾ ಈಗಾಗಲೇ ಈ ಲೋಕದಿಂದ ಅರ್ಧ ಸತ್ತು ಹೋಗಿದ್ದಳು ರಮಾಬಾಯಿ. ಕಾಶಿನಾಥ ಸ್ವಲ್ಪ ಅವಳ ಹತ್ತಿರಕ್ಕೆ ಹೋಗಿ ಅವ್ವ ಅವ್ವ ಎಂದು ಕೂಗಿಕೊಂಡನು. ಹ್ಞೂ, ನಿಮ್ಮವ್ವ ಅವಳ ನೋಡ್ರಿ, ಮುದುಕಿ ಪೂರ್ತಿ ಸಾಯಕತ್ತದ. ನೀವಂದ್ರ ಕಾಶಿನಾಥನ ಹೆಂಡತಿ ವಸುಂಧರೆ ನುಡಿದಳು. ಈಗ ಕಾಶಿನಾಥ ವಸುಂಧರಳ ಕಡೆ ತಿರುಗಿ, ಅವ್ವ ಅಲ್ಲದೆ ಮತ್ಯಾರು ಅವರು? ಅವಳು ಇಲ್ದ ನಾನೆಲ್ಲಿ ಇರ್ತಿದ್ದೆ, ನೀನೆಲ್ಲಿ ಇರ್ತಿದ್ದೆ? ಅವಳ ಪುಣ್ಯ ಅದ ಅಂತ ಹೇಳಿ ನಮ್ಮದು ಸಂಸಾರ ನಡೆಯಕತ್ತದ ಕಾಶಿನಾಥ ಹೊರಳಿ ನುಡಿದನು. ಅಂದ್ರೆ ಆ ಮುದುಕಿ ನಿಮ್ಮೊಬ್ಬರಿಗೆ ಮಾಡ್ಯಾಳೇನು, ನಿಮ್ಮ ಅಣ್ಣ ತಮ್ಮಂದಿರಿಗೆ ಮಾಡಿಲ್ಲ ಅಂತ ಕಾಣ್ತದ. ಕರ್ಕಶವಾಗಿ ನುಡಿಯುವಾಗ ಸ್ವಲ್ಪ ಎಚ್ಚರಗೊಂಡಂತಾಗಿ ರಮಾಬಾಯಿ ವಸುಂಧರೆಯತ್ತ ನೋಡಿ ಏನೋ ಯೋಚಿಸುತ್ತಾ ಹಾಗೆ ಸ್ವಲ್ಪ ಸ್ವಲ್ಪ ಅಂತ ಬೆರಳುಗಳಿಂದ ಸನ್ನೆ ಮಾಡಿ, ಐದು ನಿಮಿಷ ಅವಕಾಶ ಕೊಡಿ, ನಾನೇನು ಬಹಳ ಗಂಟೆ ಇರೋಲ್ಲ ಎಂದು ಹೇಳುವಂತಿತ್ತು. ಅವಳ ಮುಖಚರ್ಯೆಗೆ ಕಾಶಿನಾಥ ನೋಡಿದನು. ಅವಳ ಮೈಮೇಲಿನ ಹರಿದು ಹೋದ ಸೀರೆ, ಯದ್ವಾತದ್ವಾ ಹರಡಿದ ಕೂದಲು, ಕೆನ್ನೆಯ ತೊಗಲು ಪೂರ್ತಿ ಹಪ್ಪಳದಂತೆ ಆಗಿದ್ದು ಕೈಕಾಲುಗಳು ರಕ್ತ ಕಳೆದುಕೊಂಡು ಬಲಹೀನತೆಯಲ್ಲಿ ಅರಿಶಿನ ಬಣ್ಣಕ್ಕೆ ತಿರುಗಿದಂತೆ ಕಂಡಿತ್ತು. ಅವಳು ಮಲಗಿದ ಹತ್ತಿರವೇ ಇದ್ದ ಗೋಡೆ ಮೇಲೆ ಅದೆಷ್ಟೋ ಸಲ ಉಗುಳಿ ಅವಳು ಹೊಲಸು ಮಾಡಿದ್ದು ಕಂಡು ಬಂತು. ಈಗ ಕಾಶಿನಾಥ ಹತ್ತಿರಕ್ಕೆ ಸರಿದು, ಅವ್ವ ಅವ್ವ, ಗಂಜಿ ಚಹಾ ಏನಾದರೂ ಕುಡಿತೀಯಾ ಎಂದು ಎತ್ತರದ ಧ್ವನಿ ಮಾಡಿ ಕೇಳಿದನು. ಬೇಡ ಎಂದು ಕೈ ತಿರುಗಿಸಿ ರಮಾಬಾಯಿ ಪಕ್ಕಕ್ಕೆ ವಾಲಿದಳು. ಆದರೂ ಅವಳಿಗೆ ಈಗ ದೇಹ ಪರಿತ್ಯಜಿಸುವ ಸಮಯದಲ್ಲೂ ಏನೆಲ್ಲ ಘಟನೆ ನೆನಪಿಗೆ ಬಂದವು. ರಮಾಬಾಯಿ ಆಗಿನ್ನೂ ಬಲು ಚಿಕ್ಕವಳು. ಒಂದು ಕೆನೆ ನೀರು ಇನ್ನೊಂದು ಕೆನೆ ಹಾಲು ಎಂಬಂತೆ ಅವಳದು. ತಂದೆ ತಾಯಿ ಬಾಲ್ಯದಲ್ಲಿಯೇ ಇವಳಿಗೆ ವಿವಾಹ ಮಾಡಿ ಸಂತೋಷ ನೋಡಬೇಕೆಂಬ ಆಸೆ ಅವರದಾಗಿತ್ತು. ಆದರೆ ಅದಕ್ಕೆ ವಿರುದ್ಧವಾಗಿದ್ದವಳು ರಮಾಬಾಯಿ. ಪಾಪ ರಮಾಬಾಯಿಯ ಮಾತು ಯಾರು ಕೇಳಬೇಕು? ಏನೂ ಅರಿಯದ ಮುಗ್ಧ ಹಸುಳೆ. ರಮಾಬಾಯಿಗೆ ಒಂಬತ್ತು ವರ್ಷವು ಉಳಿದಾಗಲೇ ಗ್ರಾಮದ ಶ್ರೀಮಂತರ ಮಗ ರವಿಕುಮಾರನೊಂದಿಗೆ ಮದುವೆ ನಿಶ್ಚಯವಾಯಿತು. ಓರ್ವನೇ ಹುಡುಗ, ತುಂಬ ಆಸ್ತಿ, ಮಗಳು ಸುಖವಾಗಿ ಬಾಳುತ್ತಾಳೆ ರಮಾಬಾಯಿ ಎಂದುಕೊಂಡ ತಾಯಿ ತಂದೆಗಳೊಂದು ಕಡೆಯಾಡದೆ ರಮಾಬಾಯಿಗೆ ತನಗೇನೋ ಮದುವೆಯಂತೆ, ತಾನೇನು ಮಾಡಬೇಕೋ ಆ ಗಂಡನ ಮನೆಯಲ್ಲಿ ಎಂದು ಮುಜುಗರ, ಸಂತಸ ಅವಳಿಗೆ. ಬದುಕಿನ ಕಹಿ ಸತ್ಯಗಳನ್ಯಾರು ಬಲ್ಲರು? ಮದುವೆಯ ಮಂಟಪದಲ್ಲಿ ಎಲ್ಲವೂ ಸಜ್ಜಾಯಿತು. ಮದುವೆಗೆ ಜನ ಜಾತ್ರೆಯಾಗಿ ಬಂತು. ಸಾಹುಕಾರರ ಮದುವೆಯೆಂದರೆ ಕೇಳಬೇಕೇ?
ವಧೂವರರು ಹಸೆಮಣೆಯ ಮೇಲೆ ನಿಂತಾಗ ರಮಾಬಾಯಿ ಮೆಲ್ಲನೆ ಎದುರಿಗಿದ್ದ ತನ್ನ ಗಂಡನಾಗುವ ವರ ವೀರಕುಮಾರನನ್ನು ಕಂಡಳು. ಎದೆ ಝಲ್ಲೆಂದಿತು. ಆಜಾನುಬಾಹುವಾದ ವೀರಕುಮಾರ ತುಂಬ ಮೀಸೆ ಹೊತ್ತು ತನಗಿಂತಲೂ ಎಷ್ಟೋ ಪಟ್ಟು ದೊಡ್ಡವನಾಗಿದ್ದನು. ಅವಳಿಗೆ ದುರದುರನೆ ಪರಿಕಿಸುವಂತೆ ನೋಡುವುದು ಅವಳಿಗೆ ಸಹಿಸದಾಯಿತು. ತನಗೊಂದೂ ಅರ್ಥವಾಗದೆ ಡವಡವ ಬಡಿದುಕೊಳ್ಳುತ್ತಿದ್ದ ಹೃದಯದೊಂದಿಗೆ ನೆಲ ನೋಡುತ್ತಾ ನಿಂತುಕೊಂಡಳು. ಕೃತ್ಯಾತ್ ಸದಾ ಮಂಗಲಂ ಎಂದಾಗ ತನ್ನ ತಲೆಯ ಮೇಲೆ ಬೀಳುತ್ತಿರುವ ಅಕ್ಷತೆಕಾಳು ತನ್ನ ತಲೆ, ಮೈ ಕೈಗಳಿಗೆ ಚುಚ್ಚಿದಂತೆ ಭಾಸವಾಯಿತು. ಎಲ್ಲರೂ ಮದುವೆಯ ಕನ್ಯೆ ತುಂಬ ಚಿಕ್ಕವಳು ಎಂದು ಮಾತನಾಡಿಕೊಳ್ಳುವುದು ರಮಾಬಾಯಿಗೆ ಅರ್ಥವಾಗಲಿಲ್ಲವಾದರೂ ತನಗೇಕೆ ಹೀಗೆ ಮದುವೆ ಮಾಡಿದರು, ಇಷ್ಟು ಜನರ ಮಧ್ಯೆ ನನ್ನ ತಲೆಯ ಮೇಲೆ ಸುರಿಯುವ ಈ ಅಕ್ಕಿಕಾಳು ಎಲ್ಲ ಅವಳಿಗೆ ವಿಚಿತ್ರ ಅನುಭವ. ಆದರೆ ಯಾರಿಗೂ ಹೇಳುವಂತಿಲ್ಲ. ಸೃಷ್ಟಿಯ ನಿಗೂಢಗಳನ್ನೇ ಅರ್ಥ ಮಾಡಿಕೊಳ್ಳದ ರಮಾಬಾಯಿಗೆ ಇವುಗಳೆಲ್ಲ ಹೇಗೆ ಅರ್ಥವಾಗಬೇಕು? ಹೀಗೆಂದು ಅವಳ ತಾಯಿ ಮನದಲ್ಲಿಯೇ ವಿಚಾರ ಮಾಡಿಕೊಳ್ಳುತ್ತಿದ್ದಳು. ಮದುವೆ ಮುಗಿದು ಗಂಡನ ಜೊತೆ ರಮಾಬಾಯಿ ನಡೆದಾಗ ಎತ್ತಿನ ಹಿಂದೆ ಕರುವು ಓಡಿದಂತೆ ಭಾಸವಾಗಿತ್ತು. ಒಬ್ಬಳೇ ಮಗಳು ರಮಾಬಾಯಿ ಅತ್ತೆ ಮನೆಯ ಕಡೆ ನಡೆದಾಗ ಎಲ್ಲರಿಗೂ ದುಃಖ ಒತ್ತರಿಸಿ ಬಂತು. ಒಂದು ಕ್ಷಣ ತಾವು ಈ ಮದುವೆ ಮಾಡಬಾರದಿತ್ತೇನೋ ಎನಿಸದೇ ಇರಲಿಲ್ಲ. ದೊಡ್ಡ ಮನೆ, ವಿಶಾಲವಾದ ಅಂಗಳು, ಹತ್ತಾರು ಕೋಣೆಗಳು, ಕೆಲಸದ ಆಳು ಕಾಳು ಎಲ್ಲವೂ ನೋಡುತ್ತಿರುವ ರಮಾಬಾಯಿಗೆ ತಾನೆಲ್ಲೋ ಬಂದಂತೆ ಭಾಸ. ತನ್ನೊಂದಿಗೆ ಚಿಕ್ಕವ್ವನ ಮಗಳು ರಾಗಿಣಿ ಬಾರದೆ ಹೋಗಿದ್ದರೆ ರಮಾಬಾಯಿ ಅತ್ತು ಬಿಡುತ್ತಿದ್ದಳು. ಗಂಡನ ತಾಯಿ ತಂದೆ ಏನೋ ಕೆಲಸದಲ್ಲಿದ್ದರು. ವೀರಕುಮಾರ ಅತ್ತಿಂದಿತ್ತ ಇತ್ತಿಂದತ್ತ ಸುತ್ತಿ ರಮಾಬಾಯಿ ಎದುರಿಗೆ ಪ್ರತ್ಯಕ್ಷನಾಗುತ್ತಿದ್ದನು. ಏನೋ ಮಾತನಾಡುವ ಲವಲವಿಕೆ ಅವನ ಗಂಭೀರ ಮುಖದಲ್ಲಿ, ಅಷ್ಟೇ ಲಜ್ಜೆ, ಹುಸಿಮುನಿಸು ರಮಾಬಾಯಿಯ ವದನದಲ್ಲಿತ್ತು. ಎಂದಿನಂತೆ ರಾತ್ರಿಯಾಯಿತು. ಕರಾಳ ಕತ್ತಲೆ. ಅಮಾವಾಸ್ಯೆಯ ಕತ್ತಲಿನಲ್ಲಿ ಗಗನದಿಂದ ಭೂಮಿಯವರೆಗೂ ಒಂದೇ ಬೃಹದಾಕಾರದ ಕತ್ತಲು. ಹೊರಗೆ ಕಾರ್ಮೋಡಗಳು ಒಂದನೂರು ಕೂಡಿಕೊಂಡು ಆಗಾಗ ಗುಡುಗು ಮಿಂಚು. ಎದೆ ನಡುಗಿಸುವ ನಿಸರ್ಗದ ಭಯಕ್ಕೆ ಅಂಜದವರಾರು? ಅದೆಷ್ಟೋ ಇಂತಹ ಕತ್ತಲು ಆವರಿಸಿದಾಗ ರಮಾಬಾಯಿ ತಾಯಿಯ ಮಡಿಲಲ್ಲಿ ತಲೆಯಿಟ್ಟು ಅಡಗಿದ್ದುಂಟು. ಆದರೆ ಇಂದು? ಅವಳನ್ಯಾರು ಕರೆಯಬೇಕು? ಹೊಸ ಪರಿಚಯದ ಅತ್ತೆ ಮಾವ, ಸಂಬಂಧವಿರದ ಆಳುಕಾಳು ಮತ್ತು ತನ್ನೊಂದಿಗೆ ಬಂದ ರಾಗಿಣಿ. ಇಂಥದ್ರಲ್ಲಿ ರಮಾಬಾಯಿಗೆ ಮನದಲ್ಲಿ ನಡೆಯುತ್ತಿದ್ದ ವಿಚಾರ ತಾಕಲಾಟಗಳಿಗೆ ಕೇಳುವವರೇ ಇಲ್ಲ. ಯಾವುದೋ ಕೆಲಸಕ್ಕೆ ಹೊಲಕ್ಕೆ ಹೋದ ಪತಿ ವೀರಕುಮಾರನ ಇನ್ನೂ ಮನೆಗೆ ಬರುವ ಸುಳಿವಿಲ್ಲ. ಚಹಾ ಹಾಲು ಏನಾದರೂ ಕುಡಿಯುವಿಯಾ ರಮಾ? ಅತ್ತೆ ನುಡಿದರು. ರಮಾಬಾಯಿ ಕೇವಲ ಉತ್ತರ ಕೊಡದೆ ತಲೆ ಅಲ್ಲಾಡಿಸಿದಳು. ರಮಾ, ನೀನೇನೂ ಭಯ ಪಡಬೇಡ. ಇದೇನು ಬೇರೆಯವರ ಮನೆಯಲ್ಲ. ನಾಲ್ಕೆಂಟು ದಿನಗಳಲ್ಲಿ ಹೊಂದಿಕೊಳ್ಳುವೆ. ವೀರಕುಮಾರ ಹೊಲಕ್ಕೆ ಹೋಗ್ಯಾನ. ಅವರ ಊಟ ಮುಗಿದ ಕೂಡಲೇ ನೀವೂ ಊಟ ಮಾಡುವಿರಂತೆ. ರಾಗಿಣಿ ಕಡೆ ಕಂಡು ರಮಾಬಾಯಿಯನ್ನುದ್ದೇಶಿಸಿ ಅತ್ತೆ ಮಾತನಾಡಿ ಒಳಮನೆಗೆ ಹೋದರು.
ಹಳ್ಳಿಯಾದ ಗೋಪುರ ಹಳ್ಳಿಯಲ್ಲಿ ರಮಾಬಾಯಿಯ ಪತಿಯ ಮನೆಯೊಂದು ಬಂಗಲೆಯ ಬಿಟ್ಟರೆ ಉಳಿದೆಲ್ಲ ಕಾವಲಿಯ ಮನೆಗಳು. ರಸ್ತೆಯಿಂದ ಅರ್ಧ ಪರ್ಲಾಂಗಕ್ಕೂ ದೊಡ್ಡ ಮನೆಯಾಗಿದ್ದ ಈ ಸಾಹುಕಾರನ ಮನೆಗೆ ಏಳು ಬಾಗಿಲಂತೆ. ಮೂರು ಪರಖಾನೆಗಳು ದಾಟಿ ಬಂದರೆ ಒಳಮನೆಗೆ ಬರಬೇಕು. ಒಳಗೆ ಬಂದ ಮೇಲೂ ನಡುವೆ ದೊಡ್ಡ ಹಜಾರು. ಹಜಾರಿಗೆ ತಗುಲಿಕೊಂಡು ಗಾಳಿ ಬೆಳಕು ಬರುವ ಹಾಗೆ ಕಟ್ಟಲಾಗಿದ್ದ ಈ ಮನೆಯಲ್ಲಿ ಆಕಾಶದಲ್ಲಿ ನಡೆಯುವ ಎಲ್ಲ ಘಟನೆಗಳೆಲ್ಲ ಹಾಯಾಗಿ ನೋಡಬಹುದಿತ್ತು. ರಮಾಬಾಯಿ ಏನೋ ವಿಚಾರಗಳಲ್ಲಿ ಹಾಗೆ ಕಾರ್ಮೋಡಗಳ ಸಾಲು ಕಂಡಳು. ಒಮ್ಮೆಲೆ ಕಣ್ಣು ಕುಕ್ಕಿಸುವ ಬೆಳಕು, ನಂತರ ಆರ್ಭಟದ ಗುಡುಗು. ಎದೆ ಜಲ್ ಎಂದಿತು. ಏನೋ ಘಟಿಸುವಂತೆ ಅವಳ ಭಾವನೆಗಳಲ್ಲಿ ಏರುಪೇರು. ಸ್ವಲ್ಪ ಹೊರಗಿನಿಂದ ದೊರೇ ದೊರೇ ಯಾರೋ ಓಡುತ್ತಾ ಬರುವ ದೃಶ್ಯ ಪೂರ್ತಿ ಒಳಮನೆಗೆ ಬಂದ ಈ ಮನೆಯ ಆಳು ಅವಸರದಿಂದ ಉಸಿರು ಬಿಡುತ್ತಿದ್ದನು. ಅತ್ತೆ ಹೊರಗೋಡಿ ಬಂದು ಯಾಕೋ ಗುಳ್ಳ, ಏನಾಯ್ತು, ಅಷ್ಟೇಕೆ ಉಸಿರು ಬಿಡುತ್ತಿರುವೆ ಎಂದು ಕೇಳಿದರು. ಅವರು ಅವರು ಪುನಃ ಮಾತನಾಡಲು ಸುಧಾರಿಸದೆ ಕೈಮೇಲೆ ಮಾಡುತ್ತಿದ್ದನು ಗುಳ್ಳ. ಏನಾಯ್ತು ಗುಳ್ಳ, ಹೇಳಬಾರದೇಕೆ? ಅತ್ತೆ ರಾಧಮ್ಮ ಪುನಃ ನುಡಿದಾಗ ವೀರಕುಮಾರ ದೊರೆಯವರಿಗೆ ಹಾವು ಹಾವು ಕಚ್ಚಿದೆ ಹೇಳುವುದನ್ನು ಕೇಳುತ್ತಿರುವಂತೆಯೇ ರಾಧಮ್ಮ ಕೈಯಲ್ಲಿದ್ದ ಏನೋ ವಸ್ತು ಬಿಸಾಕಿ ಹೊರಗಡೆ ಬರತೊಡಗಿದರು. ಎಲ್ಲೋ ಹರಟೆ ಮಾತನಾಡುತ್ತಿದ್ದ ಮಾವ ಕೃಷ್ಣರಾವ್ ವೀರಕುಮಾರನ ಬಗ್ಗೆ ತಿಳಿದು ಹೊಲಕ್ಕೆ ಓಡಿದರು. ಜನರೆಲ್ಲ ಗುಂಪಾಗಿ ವೀರಕುಮಾರನ ಹೊತ್ತು ಸಾಗಿಸುತ್ತಿದ್ದರು. ಕಣ್ಣು ಬೆಳ್ಳಗೆ ಮಾಡಿದ ವೀರಕುಮಾರನ ಬಾಯಲ್ಲೆಲ್ಲ ನೊರೆ ರಾಶಿಯಾಗಿ ಬರುತ್ತಿತ್ತು. ಎಲ್ಲರೂ ವೀರಕುಮಾರನಿಗೆ ಹಾವು ಕಡಿತದ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಓಡುತ್ತಿದ್ದರು. ಚಿಕ್ಕವರು, ದೊಡ್ಡವರು, ಹಿರಿಯರು ಎಲ್ಲರೂ ವೀರಕುಮಾರನ ಹೊತ್ತು ಹಾವು ಕಡಿತದ ವಿಷ ತೆಗೆದು ಬಿಡುವ ಮಾಂತ್ರಿಕನ ಕಡೆ ನಡೆದರು. ಇತ್ತ ರಮಾಬಾಯಿ, ರಾಗಿಣಿಗೆ ಏನೂ ತೋಚಲಿಲ್ಲ. ಎದೆ ಡವಡವ ಬಡಿದುಕೊಳ್ಳುತ್ತಿತ್ತು. ಮನೆಯೆಲ್ಲ ಜನರಿಲ್ಲದೆ ಸ್ಮಶಾನ ಮೌನ ಆವರಿಸಿತ್ತು. ಭಯ, ದುಃಖ ರಮಾಬಾಯಿಗೆ ಕಾಡಿದವು. ಮಾಂತ್ರಿಕನ ಶಕ್ತಿ ಕೈಗೂಡಲಿಲ್ಲ. ಕೆಲವೇ ಕ್ಷಣಗಳಲ್ಲಿ ವೀರಕುಮಾರನು ಅಸುನೀಗಿದ್ದನು. ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತ್ತು. ಹಳ್ಳಿಯಲ್ಲೆಲ್ಲ ಅಂಥ ಅಮಾವಾಸ್ಯೆ ಕತ್ತಲಲ್ಲೂ ಅಲ್ಲೋಲ ಕಲ್ಲೋಲ ಗಲಾಟೆ. ಎಲ್ಲರ ಮುಖದಲ್ಲೂ ವೀರಕುಮಾರನ ಹೆಸರೇ. ಹುಡುಗಿ ಕೆಟ್ಟವಳು, ಕಾಲ್ಗುಣ ಸರಿ ಇರ್ಲಿಕ್ಕಿಲ್ಲ, ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರಬಹುದು, ಮದುವೆಯಾಗಿ ಇನ್ನೂ ಒಂದು ದಿನವೂ ಆಗಿಲ್ಲ, ಆಗಲೇ ಪತಿಯನ್ನು ಸಾವಿಗಟ್ಟಿದಳು ಎಂದು ಮನೆಯವರಾಡಿಕೊಂಡ ಹಾಗೆ ಮನೆಯಲ್ಲಿ ರಾಧಮ್ಮ, ಕೃಷ್ಣರಾವ್ ರಮಾಬಾಯಿಗೆ ಛೀಮಾರಿ ಹಾಕಿ ಶಾಪ ಹಾಕತೊಡಗಿದರು. ಯಾವ ಪಾದದಿಂದ ಈ ಮನೆಯಲ್ಲಿ ನೀನು ಕಾಲಿಟ್ಟೆ ವಿಧವೆ ರಂಡೆ, ನನ್ನ ಪ್ರೀತಿಯ ಮುದ್ದಿನ ಮಗನ ಪ್ರಾಣ ತೆಗೆದುಕೊಂಡೆ. ನೀನಾದರೂ ಯಾಕೆ ಸಾಯಲಿಲ್ಲ? ದೇವರೇ, ನಮ್ಮ ಮನೆಯ ಜ್ಯೋತಿ ನಂದಿತು ಎಂದು ಒಂದೇ ಸಮನೆ ಅಳುವುದನ್ನು ಕಂಡು ಜನ ನೆರೆಯಿತು.
ರಾಧಮ್ಮನನ್ನು ಸಂತೈಸುತ್ತಿದ್ದರು. ರಾಗಿಣಿ ಇವಳನ್ನು ತೊರೆದು ಎಲ್ಲೋ ಕುಳಿತಳು. ಶವ ಒಂದೇ ಕಡೆ ಹೊರಡಾಗಿ ಬಿದ್ದಿತ್ತು. ರಮಾಬಾಯಿ ಹಾಗೇ ಕೆಳಮುಖ ಮಾಡಿ ಕುಳಿತಳು. ಕಣ್ಣೀರು ಧಾರೆಯಾಗಿ ಹರಿಯುತ್ತಿದ್ದವು. ಅವಳ ಭಾವನೆ ಅರ್ಥ ಮಾಡಿಕೊಳ್ಳುವವರಾಗಲಿ, ಅವಳ ದುಃಖವನ್ನು ಸಂತೈಸುವವರಾಗಲಿ ಇರಲಿಲ್ಲ. ಒಂದು ಕಡೆ ಪತಿಯ ಮರಣ, ಇನ್ನೊಂದು ಕಡೆ ತನ್ನ ಅಪರಾಧಿಯನ್ನಾಗಿ ಮಾಡಿದ ಮನೆ. ಸಮಾಜದ ತತ್ತರಿಸಿದ ಆರ್ಭಟದ ಸಿಡಿಲು ಹೃದಯವನ್ನೇ ಸೀಳಿತು. ತಾನೇಕೆ ಬದುಕಿದೆ ಎಂದುಕೊಂಡಳು. ತನ್ನಿಂದೇನಾಯ್ತು ತಪ್ಪು? ತಿಳಿಯದೆ ಎಂದೂ ಕಾಣದ ಇಂತಹ ಘೋರ ಗಲಾಟೆ, ದೂಷಣೆ, ದುಃಖ ಯಾರ ಮುಂದೆ ಹೇಳಿಕೊಳ್ಳುವುದು? ತಟಸ್ಥಳಾಗಿ ಕಲ್ಲುಗೊಂಬೆಯಂತೆ ಕುಳಿತಳು. ಒಂಬತ್ತು ವರ್ಷದ ರಮಾಬಾಯಿಯ ಜೀವನ ಆಗಲೇ ಮುಗಿದಂತೆ ಭಾಸವಾಗಿತ್ತು. ಸುದ್ದಿ ತಿಳಿದು ರಮಾಬಾಯಿಯ ತಂದೆ ತಾಯಿ ಓಡಿ ಬಂದರು. ತಮ್ಮ ಮಗಳು ಮೂಲಾ ನಕ್ಷತ್ರದಲ್ಲಿ ಹುಟ್ಟಲಿದ್ದರೂ ಇದೆಂತಹ ಅಘೋರ ಘಟನೆ ಜರುಗಿತೋ? ತಾನು ಮಾಡುವುದಾದರೆ ದೈವ ಇನ್ನೊಂದು ಮಾಡುತ್ತದೆ ಎನ್ನುವುದಕ್ಕೆ ಸಾಕ್ಷಿಯಾದ ಇಂದಿನ ಘಟನೆಯ ಬಗ್ಗೆ ದುಃಖಿಸುತ್ತಾ ಬಂದರು. ಅಪ್ಪ ಅವರಿಗೆ ನೋಡಿ ಹಿಡಿಯಲಾರದ ದುಃಖ ಆವರಿಸಿದ ರಮಾಬಾಯಿಗೆ ಅವರ ಮಡಿಲಲ್ಲಿ ತಲೆಯಿಟ್ಟು ಅತ್ತು ಬಿಡಬೇಕೆನಿಸಿತು. ಆದರೆ ಅದೆಲ್ಲ ವ್ಯರ್ಥವಾಗಿತ್ತು. ಅವರು ಬರುತ್ತಲೇ ರಮಾಬಾಯಿಯನ್ನೇ ಕಂಡು ಅಳತೊಡಗಿದರು. ಹೊಸ ಬಟ್ಟೆ, ಗಡಿಗೆ, ಬೆಂಕಿ, ಕಟ್ಟಿಗೆ ವೀರಕುಮಾರನಿಗಾಗಿ ಸಿದ್ಧವಾದವು. ರಮಾಬಾಯಿಯ ಬಳೆ ಒಡೆದುಕೊಂಡಳು. ಕುಂಕುಮ ಅಳಿಸಿಕೊಂಡಳು. ಏನನ್ನೂ ಕಾಣದೆ ತಾಯಿಯ ಮನೆ ಕಡೆ ಹೆಜ್ಜೆ ಹಾಕಿದಳು. ವಿಧವೆಯಾದಳು. ಮನೆಯಲ್ಲಿ ನಿತ್ಯ ಕಣ್ಣೀರು. ರಮಾಬಾಯಿ ಜೀವಂತ ಶವವಾಗಿದ್ದಳು. ಹಲವು ದಿವಸಗಳ ನಂತರವೂ ಪುನಃ ಅತ್ತೆಯ ಮನೆ ಕಡೆ ರಮಾಬಾಯಿಗೆ ಕಳಿಸುವಾಗ ತಾನು ಹೋಗುವುದಿಲ್ಲವೆಂದು ಅತ್ತಳು. ಆದರೆ ತಾಯಿ ತಂದೆ ಸುಮ್ಮನಾಗದೆ ಆ ಮನೆಯ ಆಸ್ತಿಗಾಗಿ ಅವಳನ್ನು ಅಟ್ಟಿದರು. ಈ ಆಸ್ತಿಯು ತಮ್ಮ ಮಗನಿಗಾಗುತ್ತದೆ ಎಂದುಕೊಂಡರು. ಅತ್ತೆ ಮಾವ ಛೀಮಾರಿ ಹಾಕುತ್ತಿದ್ದರು. ಇತ್ತ ಇವಳಿಗೆ ಬಾಳೊಂದು ನರಕವಾಗಿತ್ತು. ಎರಡು ವರ್ಷಗಳ ನಂತರ ರಮಾಬಾಯಿ ಕನ್ಯೆಯಾದಾಗ ಯಾರೂ ಅವಳಿಗೆ ಲಕ್ಷ್ಯವಹಿಸಲಿಲ್ಲ. ಕ್ಷಣ ಕ್ಷಣವೂ ಅವಳು ಬೇಡವಾಗಿ ವರುಷಗಳು ಉರುಳುತ್ತಿದ್ದವು. ಆದರೆ ಇತ್ತ ತಾಯಿ ತಂದೆಯರ ಮನೆಯ ಕಡೆ ಬರುವಂತಿಲ್ಲ. ಅತ್ತ ಅತ್ತೆ ಮಾವಂದಿರ ಕಾಟ. ಒಂದು ದಿನ ತಮ್ಮ ಶೇಖರ ಬಂದಿದ್ದ. ಅವಳಿಗೆ ಸಂತೈಸುತ್ತಾ ಈ ಆಸ್ತಿಯೆಲ್ಲ ತನ್ನ ಹೆಸರಿಗೆ ಮಾಡಿಕೊಡುವಂತೆ ಅತ್ತೆ ಮಾವರಿಗೆ ತಿಳಿಸಲು ಅಂಗಲಾಚಿದನು. ಅವಳು ಛೀಮಾರಿ ಹಾಕಿ ನನಗ್ಯಾವ ಆಸ್ತಿ ಬೇಡ, ನಿನಗೂ ಕೊಡುವುದಿಲ್ಲ ಎಂದು ಖಡಾಖಂಡಿತವಾಗಿ ತಿಳಿಸಿದಳು. ಶೇಖರ ಬೈದು ಹೋಗಿಬಿಟ್ಟನು. ಆ ರಾತ್ರಿ ತನ್ನ ಪತಿಯಾದವನಿಗೆ ನೆನಪಿಸಿಕೊಂಡು ಅತ್ತಳು. ರಾತ್ರಿ ತುಂಬ ಬಹಳವಾಗಿತ್ತು. ಹಜಾರಿನಲ್ಲಿ ಮಲಗಿದ್ದ ಆಕೆಗೆ ಚಳಿ ಎನ್ನಿಸುತ್ತಿತ್ತು. ಸುತ್ತಲೂ ಗಂಭೀರ ಮೌನ. ಅಷ್ಟರಲ್ಲಿ ಯಾರದ್ದೋ ಹೆಜ್ಜೆ ಸಪ್ಪಳ. ಹೆಜ್ಜೆ ಹತ್ತಿರಕ್ಕೆ ಬರುತ್ತಿರುವಂತೆ ಭಾಸ. ಕೂಡಲೇ ಮುಖದ ಮೇಲಿನ ಹೊದಿಕೆ ತೆಗೆದಳು. ವಿಶಾಲ ಮನೆಯಲ್ಲಿ ಭಯ ಹುಟ್ಟಿಸುವ ವಾತಾವರಣ.
ಕೃಷ್ಣರಾವ್ ಮಾವ ರಮಾಬಾಯಿಯ ಹತ್ತಿರ ಹತ್ತಿರಕ್ಕೆ ಬಂದು ಅವಳ ಸೀರೆಯನ್ನು ಕೈಯಲ್ಲಿ ಹಿಡಿದು ಎಳೆದನು. ಕೂಡಲೇ ಅರ್ಥವಾಗಿತ್ತು. ಬಲಾತ್ಕಾರಕ್ಕೆ ಮುಂದಾಗಿರುವ ಮಾವನನ್ನು ನೂಕಿ ಮೇಲೆದ್ದಳು. ಆದರೂ ಅವನ ಕಪಿಮುಷ್ಟಿ ಬಿಗಿಯಾಗುತ್ತಾ ನಡೆದಿತ್ತು. ಅವಳು ಅವನ ಮುಖದ ಮೇಲೆ ಬೆರಳಿನಿಂದ ರಾಚಿದಳು. ಬಿಡಿಸಿಕೊಂಡಳು. ಕೂಗುತ್ತಾ ಹೊರಗೋಡಿ ಬಂದಳು. ಆದರೆ ಅವರ ಮನೆಯ ಆಳುಗಳು ಬೆನ್ನು ಹತ್ತಿದ್ದರು. ಅತ್ತೆ ಮೌನವಾಗಿದ್ದರು. ಆ ರಾತ್ರಿ ಓಡುತ್ತಾ ಓಡುತ್ತಾ ತನ್ನ ತವರೂರಿಗೆ ಸೇರಿದಳು. ಬಿಕ್ಕಿ ಬಿಕ್ಕಿ ಅತ್ತಳು. ತಾನು ಇನ್ನು ಆ ಮನೆಗೆ ಹೋಗುವುದಿಲ್ಲವೆಂದು ಅತ್ತಳು. ಆದರೂ ಸಂತೈಸಿ ಆಗಲಿ ಎಂದರು. ನಾಲ್ಕೈದು ವರ್ಷಗಳು ಇಲ್ಲಿಯೇ ಉಳಿದಾಗಲೇ ಒಂದು ಸುದ್ದಿ ಬಂತು. ರಮಾಬಾಯಿಯ ಮಾವ ಕೃಷ್ಣರಾವ್ ತೀರಿಕೊಂಡ ವಿಷಯ. ನಿರ್ವಹಣವಿಲ್ಲದೆ ತಾಯಿಯ ಜೊತೆ ರಮಾಬಾಯಿ ಹೋಗಿ ಮಾವನ ಶವವನ್ನೇ ಕಂಡಳು. ಈಗಲೂ ತನ್ನನ್ನು ಕಂಡು ಗಹಗಹಿಸುವಂತೆ ಭಾಸ. ಪುನಃ ರಮಾಬಾಯಿಗೆ ಅಲ್ಲೇ ವಾಸ. ಈಗ ತಾನು ತವರೂರಿಗೆ ಹೋಗಲೇಬಾರದೆಂದುಕೊಂಡಳು. ಹಲವು ದಿನಗಳು ಉಳಿದವು. ಪುನಃ ಶೇಖರ್ ಒಂದು ದಿನ ನಾಲ್ಕಾರು ಜನರೊಂದಿಗೆ ಬಂದಿದ್ದ. ವಯಸ್ಸಾದ ಅತ್ತೆಗೆ ಮತ್ತು ರಮಾಬಾಯಿಗೆ ಕೊಲೆಯ ಭೀತಿ ಹಾಕಿ ಆಸ್ತಿ ತನ್ನ ಹೆಸರಿಗೆ ಮಾಡಿಕೊಡುವುದಕ್ಕೆ ಒತ್ತಾಯಿಸಿದನು. ನಿರ್ವಹಣವಿಲ್ಲದೆ ವಯಸ್ಸಾದ ಅತ್ತೆ ಮತ್ತು ರಮಾಬಾಯಿ ಕೂಡಿ ಶೇಖರನಿಗೆ ಆಸ್ತಿ ಬರೆದುಕೊಟ್ಟಿದ್ದು ಊರಲ್ಲೆಲ್ಲ ಚರ್ಚೆಯಾಗಿತ್ತು. ಆದರೆ ಯಾರೂ ತುಟಿಕ್ ಪಿಟಿಕ್ ಅನ್ನುವಂತೆ ಇರಲಿಲ್ಲ. ಶೇಖರನ ಮಕ್ಕಳು ಮತ್ತು ಹೆಂಡತಿಯ ಸಮೇತ ಮನೆಯಲ್ಲಿ ಬಿಡಾರ ಹೂಡಿ ಮುಪ್ಪಿನ ಅತ್ತೆ ರಾಧಮ್ಮಳಿಗೆ ಮತ್ತು ರಮಾಬಾಯಿಗೆ ಹೊರಗಟ್ಟಿದನು. ಆದರೆ ರಾಧಮ್ಮ ಈ ಎಲ್ಲವೂ ಸಹಿಸಲಾಗದೆ ಎದೆ ಒಡೆದುಕೊಂಡಳು. ಮೂರನೇ ದಿನ ಅವಳು ಊರ ಮುಂದಿನ ದೊಡ್ಡ ಬಾವಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಳು. ಒಂಟಿಯಾದ ರಮಾಬಾಯಿ ತಿರುಗಿ ತನ್ನೂರಿಗೆ ಬಂದಳು. ಅಲ್ಲಿಯೂ ತಮ್ಮನ ಭಯ ಕಾಡುತ್ತಿತ್ತು. ತನ್ನ ತಾಯಿ ತಂದೆಯೇ ಅಲಕ್ಷ್ಯದಿಂದ ಬದುಕುತ್ತಿರುವಾಗ ತನಗೆಲ್ಲಿಯ ಜಾಗ? ಅಷ್ಟರಲ್ಲಿ ಒಂದು ದಿನ ವಿಚಿತ್ರ ಸುದ್ದಿ. ತನ್ನ ತಂಗಿ ಶಾರದೆ ಮತ್ತು ಅವಳ ಪತಿ ಶಾಂತರಾಯರು ಏನೋ ಅಚಾತುರ್ಯದಿಂದ ಬಾವಿಗೆ ಬಿದ್ದು ಸತ್ತ ವಿಷಯ ಕೇಳಿ ರಮಾಬಾಯಿ ಅತ್ತಳು. ಅವರೂರಿಗೆ ಓಡಿದಳು. ಎಲ್ಲ ಅಸ್ತವ್ಯಸ್ತವಾಗಿತ್ತು. ಪುಟ್ಟ ಮೂರು ಗಂಡು ಮಕ್ಕಳು ಓರ್ವ ಹೆಣ್ಣು ಮಗುವನ್ನು ಬಿಟ್ಟು ಸ್ವರ್ಗ ಸೇರಿದ್ದು ಎಲ್ಲರಿಗೂ ಆಶ್ಚರ್ಯ ದುಃಖ ಕಾಯ್ದಿತ್ತು. ಶವಗಳೆರಡೂ ಒಂದೇ ಕಡೆ ಹಾಕಿ ಅಂತ್ಯ ಸಂಸ್ಕಾರ ಮಾಡಿದರು ಅವರ ಸಂಬಂಧಿಕರು. ಕೊನೆಗೊಂದು ನಿರ್ಧಾರ ಸಂಬಂಧಿಕರಾದ ಹಿರಿಯರೆಲ್ಲರೂ ಕೂಡಿ ಮಾಡಿದರು. ಈ ಅನಾಥ ಮಕ್ಕಳಿಗೆ ರಮಾಬಾಯಿ ರಕ್ಷಣೆ ಮಾಡಬೇಕೆಂದು ಸಲಹೆ ನೀಡಿದರು. ತಾನು ಎಲ್ಲಿದ್ದರೂ ಏನೂ ವ್ಯತ್ಯಾಸವಾಗುವುದಿಲ್ಲವೆಂದು ಅವರ ಆರೈಕೆಗೆ ನಿಂತಳು. ಇವರಿಗಾಗಿಯೇ ಏನೋ ನನ್ನ ಸಂಸಾರ ದೇವರು ಮಣ್ಣುಗೂಡಿಸಿದನೇನೋ ಎಂದುಕೊಂಡು ಎಷ್ಟೋ ಸಲ ಅತ್ತಳು. ಆದರೂ ಈ ಮಕ್ಕಳಿಗೆ ತನ್ನ ಕಣ್ಣುಗಳಂತೆ ಆರೈಕೆ ಮಾಡಿಕೊಳ್ಳತೊಡಗಿದಳು. ಇದ್ದ ಜಮೀನೆಲ್ಲ ಬೇರೆಯವರಿಗೆ ಬೇಸಾಯಕ್ಕೆ ಹಚ್ಚಿದಂತೆ ನಗರದಲ್ಲಿ ಈ ಪುಟ್ಟ ಮಕ್ಕಳನ್ನಿಟ್ಟುಕೊಂಡು ವಿದ್ಯಾವಂತರನ್ನಾಗಿ ಮಾಡಲು ಹೆಣಗಿದಳು. ಎಲ್ಲವನ್ನೂ ಸಹಿಸಿಕೊಂಡರೂ ಯಾವ ಶುಭ ಕಾರ್ಯ ಪಾಲ್ಗೊಳ್ಳುವಂತಿರಲಿಲ್ಲ. ಯಾರಿಗೂ ಸಲಹೆ ಹೇಳುವಂತಿರಲಿಲ್ಲ. ತನ್ನ ಬೇಕು ಬೇಡಗಳನ್ನು ಯಾರ ಮುಂದೆ ಹೇಳುವಂತಿರಲಿಲ್ಲ. ಎಷ್ಟೋ ಸಲ ಹರಿದ ಸೀರೆಯನ್ನೇ ವರ್ಷಾನುಗಟ್ಟಲೆ ತೊಟ್ಟಳು. ಮಕ್ಕಳನ್ನು ಪ್ರೀತಿಯಿಂದ ಬೆಳೆಸಿದರೂ ಅವರು ಇವಳ ಸ್ವಕಾಳಜಿ ವಹಿಸಲಿಲ್ಲ.
ಎಲ್ಲರೂ ವಿದ್ಯಾವಂತರಾಗಿದ್ದರು. ದಿನ ರಾತ್ರಿ ತನ್ನ ಮಕ್ಕಳೆಂದು ತಿಳಿದು ಬೆಳೆಸಿ ಅವರಿಗೆಲ್ಲ ಒಂದು ವ್ಯಕ್ತಿತ್ವ ನೀಡಿದ್ದಳು. ಆದರೆ ಒಂದು ದಿನ ಎರಡನೇ ಮಗ ಉಮೇಶ, ನೀನು ಈ ಮನೆಯಿಂದ ತೊಲಗು. ನೀನು ಈ ಮನೆಯಲ್ಲಿ ಇದ್ದಿದ್ದೇ ನಮಗೆ ಬಡತನ ದಕ್ಕಿದೆ. ನಾವು ಏನೂ ಮಾಡುವಂತಿಲ್ಲ. ನಿರ್ಗತಿಕ ವಿಧವೆ ಹೆಣ್ಣೆ ನೀನು ನಮ್ಮ ಅಣ್ಣ ತಮ್ಮಂದಿರಲ್ಲಿ ಭೇದಭಾವ ಹುಟ್ಟಿಸುತ್ತೀಯ. ಹೆಂಡತಿಯ ಮಾತು ಕೇಳಿದ ಉಮೇಶ ನುಡಿದಾಗ ರಮಾಬಾಯಿಗೆ ಅಳುವುದೊಂದೇ ಬಾಕಿ ಉಳಿದಿತ್ತು. ಅಷ್ಟರಲ್ಲಿ ಕೊನೆಯ ಮಗ ವಿದ್ಯಾಧರ ತಾನೇ ಅವಳಿಗೆ ಮನೆಯಲ್ಲಿಟ್ಟುಕೊಳ್ಳುವೆ ಎಂದು ದೊಡ್ಡ ಮನಸ್ಸಿನಿಂದ ನುಡಿದನು. ಆದರೂ ಈ ಮಾತು ಬಹಳ ದಿನವಿರಲಿಲ್ಲ. ಮತ್ತೊಂದು ದಿನ ಪತ್ನಿಯ ಮಾತು ಕೇಳಿ, ನೀನು ಹುಟ್ಟುವಾಗಲೇ ತಬ್ಬಲಿಯಾಗಿ ಹುಟ್ಟಿರಬೇಕು. ನಿಮ್ಮಂಥವಳಿಂದ ನಮ್ಮ ಮಕ್ಕಳಿಗೂ ಅನಿಷ್ಟ ತಪ್ಪಿದ್ದಲ್ಲ. ಇಂಥ ದುಃಖ ನಮಗೆ ಬೇಡ, ಇಲ್ಲಿಂದ ತೊಲಗು ಎಂದು ನುಡಿದಾಗ ರಮಾಬಾಯಿ ಹೃದಯ ಅಲ್ಲೋಲ ಕಲ್ಲೋಲವಾಗಿತ್ತು. ನಾನೇನು ಮಾಡಿದೆ ಮಕ್ಕಳಿರ? ನಿಮಗಾಗಿಯೇ ನನ್ನ ಬಾಳೆಲ್ಲ ಧಾರೆ ಎರೆದಿಲ್ಲವೇ? ನನಗೆ ಸಾಯುವ ಮುಂಚೆಯಾದರೂ ನಿರಾತಂಕವಾಗಿ ಸಾಯುವಂತೆ ಮಾಡಿ ಎಂದು ದುಃಖಿಸಿದಳು. ಬೇಡ, ನೀನು ನಮ್ಮ ಮನೆಯಲ್ಲಿರುವುದೇ ಬೇಡ. ನೀನು ಚಿಕ್ಕವಳಿದ್ದಾಗ ನಿನ್ನ ಗಂಡನಿಗೆ ವಿಷ ಹಾಕಿದೆಯಂತೆ, ಮಾವನಿಗೆ ನಿನ್ನದೆಲ್ಲ ಧಾರೆ ಎರೆದಿರುವೆಯಂತೆ. ಇನ್ನೂ ಬೇಕಾದಷ್ಟು ನಿನ್ನ ಕೆಟ್ಟ ವರ್ತನೆಗಳು ನಮಗೆಲ್ಲ ತಿಳಿದಿವೆ. ಅವೆಲ್ಲವೂ ಈಗ ಹೇಳಲಾಗದು. ವಿದ್ಯಾಧರನ ಮಾತುಗಳು ಕೇಳುತ್ತಿರುವಂತೆ ಗಡಗಡ ನಡುಗಿದಳು. ಕಿವಿ ಮುಚ್ಚಿಕೊಂಡಳು. ನಿಂತರೆ ತಲೆ ಸುತ್ತುತ್ತಿರುವಂತೆ ಕುಸಿದಳು. ಇಷ್ಟಕ್ಕೂ ಸಾಲದೆ ರಮೇಶ ಅವಳನ್ನು ದರದರ ಹೊರಗಟ್ಟಿದನು. ರಮಾಬಾಯಿ ರಸ್ತೆಗೆ ಬಂದು ಬಿದ್ದಳು. ತಲೆಗೆ ಪೆಟ್ಟಾಗಿ ತಲೆಯಲ್ಲಿ ರಕ್ತ ಸೋರತೊಡಗಿತ್ತು. ಹಿರಿಯ ಮಗ ಕಾಶಿನಾಥನಿಗೆ ಸುದ್ದಿ ಹತ್ತಿ ಓಡಿ ಬಂದನು. ವಿದ್ಯಾಧರನು ಹೊಡೆಯುವುದು ಶಪಿಸುವುದು ಕಂಡು ಹತ್ತಿರಕ್ಕೆ ಸುಳಿದು ರಮಾಬಾಯಿಗೆ ಹತ್ತಿರಕ್ಕೆ ಕರೆದುಕೊಂಡು ಏನಾಯ್ತೋ ವಿದ್ಯಾಧರ ಎಂದು ಕೂಗಿಕೊಂಡನು. ಇನ್ನೇನು ಆಗಬೇಕು, ಅದೆಲ್ಲ ಆಯಿತು. ಈಗ ನನ್ನ ಕಣ್ಣೆದುರಿನಿಂದ ಇವಳಿಗೆ ಅಟ್ಟು ಎಂದು ನುಡಿದು ಬಾಗಿಲು ಹಾಕಿಕೊಂಡನು. ಜನವೆಲ್ಲ ನಿಸ್ಸಹಾಯಕವಾಗಿ ನೋಡುತ್ತಿತ್ತು. ರಮಾಬಾಯಿಗೆ ಸಂತೈಸುತ್ತಾ ಕಾಶಿನಾಥ ತನ್ನ ಮನೆಗೆ ಕರೆದುಕೊಂಡು ನಡೆದ. ಬೇಡ ಕಾಶಿ, ನಾನು ಯಾರ ಮನೆಗೆ ಬರಲಾರೆ. ಇಲ್ಲೇ ಇದೇ ರಸ್ತೆಯಲ್ಲಿ ಸಾಯುವೆ. ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡಿ. ದೊಡ್ಡ ರಾಗ ತೆಗೆದು ರಮಾಬಾಯಿ ಅಳತೊಡಗಿದಳು. ಆದರೂ ಕಾಶಿನಾಥ ಸಂತೈಸುತ್ತಾ ರಮಾಬಾಯಿಯನ್ನು ತನ್ನ ಮನೆಗೆ ಕರೆದುಕೊಂಡು ಸಾಗಿದನು. ಹರಿದು ಹೊಲಸಾಗಿದ್ದ ಸೀರೆ, ಬಿಳಿಗೂದಲು, ಕಣ್ಣು ಮುಖವೆಲ್ಲೆಲ್ಲ ದುಃಖದಿಂದ ನೀರು ತುಂಬಿದ ಅವಳನ್ನ ಕಂಡು ಬಾಗಿಲಲ್ಲೇ ನಿಂತ ಕಾಶಿನಾಥನ ಹೆಂಡತಿ ವಸುಂಧರೆ ಮೂಗು ಮುಚ್ಚಿಕೊಂಡಳು. ಅತ್ತೆಯನ್ನು ಕಂಡು ನುಡಿದಳು. ಉಹುಂ, ನಾನು ಒಳಗೆ ಬಿಡಲಾರೆ. ಈ ಹೊಲಸು ಮುದುಕಿಗೆ ನಮ್ಮ ಮನೆಗೇಕೆ ತರುವಿರಿ? ಇದರ ಮನೆ ಹಾಳಾಗ. ನಮ್ಮ ಮಕ್ಕಳಿಗೆ ಇವರ ಹೊಲಸಿನಿಂದ ಕಾಯಿಲೆ ಸುತ್ತುತ್ತದೆ. ಕೂಗಾಡತೊಡಗಿದಳು. ಆದರೂ ಕೋಪಗೊಂಡ ಕಾಶಿನಾಥ ಮಡದಿಯನ್ನು ಕಂಡು ನುಡಿದನು. ಇವಳು ಯಾರು ಅಂತ ತಿಳಿದಿರುವೆ? ಮಹಾತಾಯಿ. ನಮಗೆಲ್ಲ ಜನ್ಮ ನೀಡಿದ್ದಕ್ಕಿಂತಲೂ ಜಾಸ್ತಿ ಆರೈಕೆ ಮಾಡಿದ ಅವ್ವ.
ತನ್ನ ಬಾಳನ್ನೇ ಈ ಲೋಕಕ್ಕೆ ಧಾರೆ ಎರೆದ ಮಹಾತಾಯಿ. ಇವಳ ಬಗ್ಗೆ ಕೋಪಗೊಳ್ಳುವುದು ತಪ್ಪು. ಎಲ್ಲರಿಗೂ ಒಂದು ದಿನ ಈ ಅವಸ್ಥೆ ಬರುತ್ತದೆ ಎಂದು ನುಡಿಯುತ್ತಿದ್ದನು. ಹೌದೌದು, ಇಂತಹ ಹೊಲಸು ಮುದುಕಿಗೆ ತಂದಿಟ್ಟುಕೊಂಡರೆ ನಮಗೆ ಆ ಅವಸ್ಥೆ ಬರಲಾರದಲ್ಲವೇ? ವಸುಂಧರ ಮಾತು ಕೇಳಿ ಕಿವಿಗೆ ಹಾಕಿಕೊಳ್ಳದೆ ಒಳಗೋಡಿ ಬಂದು ಒಂದು ಮೂಲೆಗೆ ಹಾಸುಗೆ ಹಾಕಿ ನೀರಿನಿಂದ ಅವಳ ಕೈಮೈ ಸ್ವಚ್ಛಗೊಳಿಸಿ ಕಾಶಿನಾಥ ಮಲಗಿಸಿದನು. ರಮಾಬಾಯಿ ಅಳುತ್ತಾ ಹಾಗೆ ಮಲಗಿಕೊಂಡಳು. ದೇವರಲ್ಲಿ ಸಾವಿಗೆ ಮೊರೆ ಇಡುತ್ತಿದ್ದಳು. ರಮಾಬಾಯಿಗೆ ಬಹಳ ವರ್ಷಗಳ ನಂತರ ಇದೇಕೋ ಗಂಡನ ನೆನಪು ಮರುಕಳಿಸಿತ್ತು. ಅಂದು ತನ್ನ ಗಂಡನಿಗೆ ಹಾವು ಕಡಿಯದೆ ಹೋಗಿದ್ದರೆ ನನ್ನ ಬಾಳು ಹೀಗಾಗುತ್ತಿತ್ತೇ? ನಾನು ಎಲ್ಲರಂತೆ ಮಕ್ಕಳು ಮೊಮ್ಮಕ್ಕಳು ಪಡೆದು ಹಾಯಾಗಿ ಕಣ್ಣು ಮುಚ್ಚುತ್ತಿದ್ದೆ. ಆದರೆ ಇಂದು ನನ್ನ ಅವಸ್ಥೆ ನಾಯಿಗೂ ಬೇಡವಾಗಿದೆ. ದೇವರೇ ನನಗೆ ಹುಟ್ಟಿಸದೇ ಇದ್ದಿದ್ದರೆ ಈ ಜಗತ್ತು ಬರಡಾಗುತ್ತಿತ್ತೇನು? ನನ್ನನ್ನು ಇಂತಹ ಘೋರ ಕಷ್ಟಕ್ಕೆ ಗುರಿ ಮಾಡಿದರೆ ಅರ್ಥವಾದರೂ ಏನು? ನಾನು ಈ ಜನುಮದಲ್ಲಿ ಮಾಡಿದ ತಪ್ಪಾದರೂ ಏನು? ಎಲ್ಲರೂ ನನ್ನಿಂದ ಎಲ್ಲವನ್ನೂ ಕಿತ್ತುಕೊಂಡರೇ ವಿನಃ ನನಗೇನೂ ಕೊಡಲಿಲ್ಲ. ಈಗ ನಿನಗೊಂದೇ ಬೇಡಿಕೆ, ಎಲ್ಲರೂ ನನ್ನದೆಲ್ಲವನ್ನೂ ಕಿತ್ತುಕೊಂಡಂತೆ ನೀನು ನನ್ನಿಂದ ನನ್ನ ಜರ್ಜಿತಗೊಂಡ ಆತ್ಮವನ್ನು ಕಿತ್ತುಕೊಂಡು ಬಿಡು. ಇದೇ ಒಂದು ಕೋರಿಕೆ ಎಂದುಕೊಂಡಳು. ಇಲ್ಲೆಲ್ಲ ಬರೀ ಸ್ವಾರ್ಥ. ಇಂತಹ ಸ್ವಾರ್ಥ ಜಗತ್ತಿನಲ್ಲಿ ನನ್ನಂಥವರು ಬಾಳಿರಬಾರದು. ಹೀಗೆಲ್ಲ ಎಂದುಕೊಳ್ಳುತ್ತಿರುವಂತೆ ವೀರಕುಮಾರ ಪತಿ ತನ್ನ ಕಂಡು ಕೈಮಾಡಿ ಕರೆಯುವಂತೆ ಭಾಸವಾಯಿತು. ಪತಿಯ ಗಂಭೀರ ಲವಲವಿಕೆಯ ಮುಖ ಕಣ್ಣ ಮುಂದೆ ಬಂತು. ರಮಾಬಾಯಿ ಅತ್ತಲೇ ನೋಡಿದಳು. ಅವ್ವ, ಅವ್ವ ಎಂದು ಕಾಶಿನಾಥನ ಮಾತು ರಮಾಬಾಯಿಗೆ ಕೇಳಿಸಲೇ ಇಲ್ಲ. ಅವಳ ಕಂಗಳು ಎತ್ತಲೋ ನೋಡುತ್ತಿದ್ದವು. ರಮಾಬಾಯಿ ಅಸುನೀಗಿದಳು. ರಮಾಬಾಯಿಯ ಈ ಕರುಣಾಜನಕ ಕತೆ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಕತೆ ಇಷ್ಟವಾದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.